ಪ್ರಿಯ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಗಲ್ಮಕ್ಕಿ ಗಣೇಶ್, ಸ್ಥಾನಿಕ ಸಂಪಾದಕ ಅವಿನ್ ಟಿ ವಿ. ಇವತ್ತೊಂದು ವಿಶೇಷ ಕಾರ್ಯಕ್ರಮ, ಮತದಾನಕ್ಕಾಗಿ ಮನವಿ. ಯಾವ ಮತದಾನ? ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ನೋಡೋಣ. ನಮ್ಮ ಜೊತೆ ಒಂದು ಸರಳ, ಒಂದು ಸಜ್ಜನಿಕೆ ಇರ್ತಕ್ಕಂಥ ವ್ಯಕ್ತಿ ಪೂರ್ಣೇಶ್ ಮೂರ್ತಿಯವರು ಇದ್ದಾರೆ ನಮ್ಮ ಜೊತೆ. ಅವರೆಲ್ಲ ವಿಚಾರಗಳನ್ನ ಹೇಳ್ತಾ ಹೋಗ್ತಾರೆ. ನೀವೇನು ಮಾಡಬೇಕಂದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಏಕೆಂದರೆ ನೀವು ಶೇರ್ ಮಾಡೋದ್ರಿಂದ ನೀವು ನೋಡೋದಲ್ದೇ ಬೇರೆಯವರು ಕೂಡ ನೋಡ್ತಾರೆ. ಈಗ ಅವಿನ್ ಟಿ ವಿ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಕಡೆ ನೋಡ್ತಾರೆ. ತುಂಬ ಫಾಲೋವರ್ಸ್ ಇದ್ದಾರೆ, ಇಪ್ಪತ್ತೆರಡು ದೇಶದಲ್ಲಿದ್ದಾರೆ ನಮಗೆ. ಹಾಗಾಗಿ ಒಂದಷ್ಟು ವಿಚಾರವನ್ನು ಭಾಳ ತುರ್ತು ಆಗಿರೋದ್ರಿಂದ, ಇಡೀ ರಾಜ್ಯಕ್ಕೆ ತಿಳಿಸೋದಕ್ಕೆ ಪೂರ್ಣೇಶ್ ಮೂರ್ತಿಯವರಿಗೂ ಕಷ್ಟ ಆಗಿರೋದ್ರಿಂದ ಒಂದಷ್ಟು ಡಿವೈಡ್ ಮಾಡ್ಕೊಂಡಿದ್ದಾರೆ ವಲಯ ಮಟ್ಟದಲ್ಲಿ. ಒಂದಷ್ಟು ಜನನ ಅವರು ಇವರು ಕ್ಯಾನ್ವಸ್ ಮಾಡ್ತಾರೆ, ಇವರಿಗೆ ಅವ್ರು ಕ್ಯಾನ್ವಸ್ ಮಾಡ್ತಾರೆ, ಹೀಗೆ ನಡೀತಾ ಇದೆ. ನೋಡೋಣ ಅದು ಏನು ಚುನಾವಣೆ. ಅದು ಕರ್ನಾಟಕ ರಾಜ್ಯಾದ್ಯಂತ ಚುನಾವಣೆ ಅಂತಂದರೆ ಭಾಳ ವಿಶೇಷವಾಗಿ ಇರಬೇಕು. ನೋಡೋಣ ಏನು ಅಂಥೇಳಿ. ಈಗ ಅವರೇ ಹೇಳಿದ ಹಾಗೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಮಟ್ಟದ ಒಂದು ಕಾರ್ಯಕಾರಿ ಮಂಡಳಿಯನ್ನು ತಯಾರು ಮಾಡ್ತಕ್ಕಂಥದ್ದು, ಕಾರ್ಯಕಾರಿ ಮಂಡಳಿನ ರಚನೆ ಮಾಡ್ತಕ್ಕಂಥದ್ದು ಈ ಚುನಾವಣೆ. ಅಲ್ಲಿ ಎಷ್ಟು ಜನ ಮೆಂಬರ್ಶಿಪ್ ಇದ್ದಾರೆ, ನಿರ್ದೇಶಕರು ಎಷ್ಟು ಜನ, ಏನು ಎಲ್ಲ ನೋಡೋಣ. ಇದು ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಗೆ ಇರುವಂಥ ಮತದಾರರು. ಮತದಾರರಲ್ಲಿ ಸುಮಾರು ಥರ ಇದೆ, ಎಲ್ಲರಿಗೂ ಮತದಾನ ಮಾಡೋ ಹಕ್ಕಿಲ್ಲ. ಯಾರು ಮತದಾನ ಮಾಡ್ಬೋದು ಅಂತ ಅವರೇ ಹೇಳ್ತಾರೆ. ಭಾನುವಾರ ದಿನ, ನಾಡಿದ್ದು ಭಾನುವಾರ ಅಲ್ಲ, ಇಪ್ಪತ್ತೈದು ಭಾನುವಾರ ಮತದಾನ ನಡೀತದೆ.
ಇಪ್ಪತ್ತೈದು ಎಂಟು ಭಾನುವಾರ.
ನೋಡೋಣ, ಅದ್ರ ಮುಂದಿನ ವಿಚಾರನ ಕೇಳ್ತಾ ಹೋಗೋಣ. ನಮಸ್ಕಾರ ಸರ್, ತಮ್ಮ ಪೂರ್ಣ ಹೆಸರು?
ನಮಸ್ಕಾರ. ನನ್ನ ಹೆಸರು ಪೂರ್ಣೇಶ್ ಮೂರ್ತಿ ಎಂ ಆರ್ ಅಂತ ಸರ್.
ಹಾಂ, ನಿಮ್ಮ ತಂದೆ ತಾಯಿ ಹೆಸರು?
ತಂದೆ ಹೆಸರು ರುದ್ರಯ್ಯ, ತಾಯಿ ಶಿವಗಂಗಮ್ಮ ಅಂತೇಳಿ ಸರ್.
ಹಾಂ ಹಾಂ. ಈಗ ನಿಮ್ಮ ತಂದೆ ತಾಯಿಗೆ ನೀವು ಎಷ್ಟು ಜನ ಮಕ್ಕಳು?
ನಾವು ಎರಡು ಜನ ಮಕ್ಕಳು ಸರ್.
ಹಾಂ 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 ಹಾಂ.
ಒಬ್ಬರು ನನ್ನ ಅಕ್ಕ ಚಂದ್ರಮತಿ ಅಂತೇಳಿ, ಅವ್ರನ್ನ ಸಕಲೇಶ್ಪುರದ ಹತ್ರ ಮಾವನೂರು ಅಂತ ಅವರಿಗೆ ಮದುವೆ ಮಾಡಿಕೊಟ್ಟಿದ್ದೀವಿ. ನಾನು ಎರಡನೇ, ನಾನೇ ಅವ್ರ ತಮ್ಮ.
ಈಗ ನಿಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸ
ಎಲ್ಲ ಮೂಡಿಗೆರೆ ಪಟ್ಟಣದಲ್ಲೇ ಮಾಡಿದ್ದು ಸರ್. ಸರ್ಕಾ ಸರ್ಕಾರಿ ಸ್ಕೂಲಲ್ಲಿ ಓದಿದ್ದು ಸರ್ ನಾನು.
ಮೂಡಿಗೆರೆ ಮಾಡ
ಸರ್ಕಾರಿ ಸ್ಕೂಲು ಈ ತಾಲೂಕು ಆಫೀಸ್ ಎದುರುಗಡೆ ಇದೆಯಲ್ಲ ಅದು, ಅದಕ್ಕಿಂತ ಮೊದಲು ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಸ್ಕೂಲ್ ಇತ್ತಲ್ಲ ಅದು, ಬಿ ಎಲ್ ಶಂಕರ್ ಮನೆ ಪಕ್ಕ ಅದು.
ಹಾಂ ಹಾಂ, ಮಿಡ್ಲ್ ಸ್ಕೂಲು. ಹಾಂ ಹಾಂ,
ವಿದ್ಯಾಭ್ಯಾಸ ಇಲ್ಲಿ, ಡಿಗ್ರಿ ಮೇಲೆಲ್ಲ ಮಾಡಿದ್ದು Chikkamagaluru I D S C college.
Okay sir. ನಿಮ್ಮ ಪತ್ನಿ?
ಪತ್ನಿ ಮಂಗಳಾ ಪೂರ್ಣೇಶ್ ಅಂತೇಳಿ.
ಎಷ್ಟು ಜನ ಮಕ್ಕಳು ನಿಮಗೆ?
ನನಗೆ ಎರಡು ಜನ ಮಕ್ಕಳು ಸರ್.
ಹಾಂ, ಏನು ಹೆಸರು?
ಒಂದು ಮಹಂತ್ ಅಂತೇಳಿ ಮಗ ದೊಡ್ಡವನು, ಅವನು ಸಿವಿಲ್ ಇಂಜಿನಿಯರಿಂಗ್ ಮಾಡ್ದ.
ಹಾಂ ಹಾಂ
ಈಗ ಸಿವಿಲ್ ಇಂಜಿನಿಯರಿಂಗ್ ಸರ್ಕಾರಿ ಕೆಲಸ ಬೇಡ ಅಂತ ಅವನಿಗೇನೋ ಬೇಜಾರು, ಬೇಡ ಅಂತೇಳಿ ಅವನು ಉದ್ದಿಮೆ ಮಾಡ್ತಾ ಇದ್ದಾನೆ.
ಹಾಂ ಓಕೆ ಓಕೆ
ವ್ಯಾ- ವ್ಯಾಪಾರ ಮಾಡ್ತಾನೆ. ಮಗಳು ಅವಳು ಗೋಲ್ಡ್ ಮೆಡಲಿಸ್ಟು ಇಂಜಿನಿಯರಿಂಗಲ್ಲಿ, ಎಲೆಕ್ಟ್ರಿಕ್ ಅಂಡ್ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು.
ಓ
ಅವಳಿಗೂ ಇಬ್ಬರಿಗೂ ಮದುವೆ ಮಾಡಿ ಅವ್ರು ಸೆಟ್ಲ್ ಆಗಿದ್ದಾರೆ ಸರ್.
ಈಗ ನಿಮ್ಮ ವಿದ್ಯಾಭ್ಯಾಸ ಮುಗೀತು, ಆ ನಂತರ ನಂತರ ಏನು ವೃತ್ತಿ ಮಾಡೋಕ್ಕೆ ಶುರು ಮಾಡಿದ್ರಿ?
ನಾನು ಕಂದಾಯ ಇಲಾಖೆಯಲ್ಲಿ ವೃತ್ತಿ ಮಾಡ್ಕೊಂಡಿದ್ದೆ ಸರ್.
ಓ
ಕಂದಾಯ ಇಲಾಖೆಯಲ್ಲಿ ಸೇರಿಕೊಂಡು ವೃತ್ತಿ ಮಾಡಿದೆ.
ಹಾಂ
ವಿಲೇಜ್ ಅಕೌಂಟೆಂಟು, ರೆವೆನ್ಯೂ ಇನ್ಸ್ಪೆಕ್ಟ್ರು, ಉಪ ತಹಶೀಲ್ದಾರ್ ತನಕ ಹೋಗಿ ನಿವೃತ್ತಿ ಹೊಂದಿದ್ದೀನಿ ಸರ್.
ನಿವೃತ್ತಿ. ಓ, ನಿವೃತ್ತ ಜೀವನ ಈಗ.
ಹೌದು ಸರ್.
ಹಾಂ ಹಾಂ ಹಾಂ. ಈಗ ಇವತ್ತು ಅಖಿಲ ಭಾರತ ನಿಮ್ಮ ಏನು ವೀರಶೈವ ಮಹಾಸಭಾದ ಒಂದು ಚುನಾವಣೆ ನಡೀತಾ ಇದೆ, ಇದು ಭಾಳ ವರ್ಷದಿಂದ ನಡೀತಾ ಇದೆ. ಆದರೆ ನೀವು ನಿಮ್ಮ ಆಸಕ್ತಿ ಒಂದಷ್ಟು ಕೃಷಿ, ವ್ಯಾಪಾರ ಈ ಥರ ಇದ್ರಿ, ಯಾಕೆ ಸರ್ ಈ ಚುನಾವಣೆಗೆ ಬಂದ್ರಿ?
ಇಲ್ಲ ಸರ್, ಈಗ ನಾನು ಚುನಾವಣೆ ಅರಸಿ ಹೋಗಿದ್ದಲ್ಲ.
ಹಾಂ
ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಿಂದನೂ ಸಿ ಡಿ ಲಿಂಗಪ್ಪಗೌಡರು ಅಂತ ಎಕ್ಸ್ ಎಂ ಆರ್ ಎ ಇದ್ರು. ಎಂ ಆರ್ ಎ ಅಂತ ಮೊದಲು ರಾಜರೇ ಆರಿಸ್ಕೊಳ್ಳೋರು ಮೈಸೂರು ರಾಜ್ಯ ಅಸೆಂಬ್ಲಿಗೆ.
ಓ
ಅವರ ಅಧ್ಯಕ್ಷತೆಯಲ್ಲಿ ನಾನು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ. ಆಗ ವೀರಶೈವ ಸಮಾಜದ, ಅಖಿಲ ಭಾರತ ವೀರಶೈವ ಸಮಾಜ ಸಮಾಜದ ತಾಲೂಕು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ.
ಓ
ಅವ್ರ ನಂತರ ನಾನು ತಾಲೂಕು ಅಧ್ಯಕ್ಷನಾಗೂ ಕೆಲಸ ಮಾಡಿದ್ದೀನಿ.
ಓ
ಆಮೇಲೆ ಅದೇ ತರ ನಾವು ನಮ್ಮ ಸಮಾಜದ ಬಗ್ಗೆ ಆಗಲಿ ಎಲ್ಲಾ ಸಮಾಜದವ್ರನ್ನೂ ಪ್ರೀತಿ ಮಾಡಿ ಎಲ್ಲರನ್ನೂ ಒಂದೇ ತರ ಕಾಣ್ತೀವಿ. ವಿಶೇಷವಾಗಿ ನಾವು ಈ ಈ ಸಮಾಜದಲ್ಲಿ ಹುಟ್ಟಿರೋದ್ರಿಂದ ಒಂದು ಅವಕಾಶ ಸಿಕ್ತು, ಏನಾದ್ರು ಮಾಡಬೇಕು ಅಂತ.
ಹಾಂ
ನಮ್ಮ ಮೂಡಿಗೆರೆ ಆ, ಬ- ಪಟ್ಟಣದ ಹತ್ರನೇ ಒಂದು ಸ್ಮಶಾನ ಇದೆ, ವೀರಶೈವ ಸ್ಮಶಾನ ಅಂತ.
ಹಾಂ
ಅದಕ್ಕೇನು ಬೇಲಿ ಗೀಲಿ ಎಲ್ಲ ಏನು ಇರಲಿಲ್ಲ.
ಹ್ಞೂ ಹ್ಞೂ
ಆ ಬೇಲಿ ಹಾಕಿಸಿ ಗೇಟ್ ಎಲ್ಲ ಮಾಡಿಸಿ ಎಲ್ಲರ ಸಹಕಾರದಿಂದ ಎಲ್ಲರ ಸಹಕಾರದಿಂದ ಅದನ್ನು ಚೆನ್ನಾಗಿ ಇಟ್ಕೊಂಡಿದ್ವಿ. ಅದೇ ಥರ ಒಂದು ಹತ್ತು ಗುಂಟೆ ಜಾಗನ ನಾವೊಂದು ಅಪ್ಲಿಕೇಶನ್ ಸರ್ಕಾರಕ್ಕೆ ಕೊಟ್ಟು ಸರ್ಕಾರದಿಂದ ಅದು ಮಂಜೂರು ಮಾಡಿಸ್ಕೊಂಡು ಅದನ್ನು ವ್ಯವಸ್ಥಿತವಾಗಿ ಇಟ್ಕೊಂಡಿದ್ದೀವಿ. ಹೀಗೆ ನಾನು ತಾಲೂಕು ಅಧ್ಯಕ್ಷ ಆದ್ಮೇಲೆ ಮತ್ತೆ ಬೇರೆಯವ್ರಿಗೆ ಅವಕಾಶ ಆಗಲಿ ಅಂತ ನಾನೇನು ಮಾಡಿದೆ, ಜಿಲ್ಲಾ ಮಟ್ಟಕ್ಕೆ ಹೋಗೋಣ ಅಂತೇಳಿ ಜಿಲ್ಲಾ ಮಟ್ಟಕ್ಕೆ ಎಲ್ಲರೂ ಒಮ್ಮತದಿಂದ ಆರಿಸಿ ಜಿಲ್ಲಾ ಮಟ್ಟ ಕಳೆದ ಅವಧಿಯಲ್ಲಿ ನಾನು ಜಿಲ್ಲಾ ಮಟ್ಟದಲ್ಲಿದ್ದೆ, ನಿರ್ದೇಶಕನಾಗಿದ್ದೆ, ಸೆಕ್ರೆಟರಿಗೆ ಕೆಲಸ ಮಾಡಿದ್ದೆ. ಆ, ಆಮೇಲೆ ಈ ಸಲ ಮತ್ತೆ ಎಲ್ಲರೂ ಇಡೀ ಜಿಲ್ಲೆಯವರು, ಇಡೀ ಜಿಲ್ಲೆ ಅಂದರೆ ನಮ್ಮ ಸಮಾಜದ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಜಿಲ್ಲಾ ನಿರ್ದೇಶಕರುಗಳು, ಜಿಲ್ಲಾ ಅಧ್ಯಕ್ಷರುಗಳು ಅವರೆಲ್ಲ ಇಲ್ಲ ಪೂರ್ಣೇಶಣ್ಣ ನೀವು ಹೋಗಿ ಈ ಸಲ ರಾಜ್ಯ ಮಟ್ಟಕ್ಕೆ ಹೋಗಿ, ರಾಜ್ಯ ಮಟ್ಟದಲ್ಲಿ ನಾವೆಲ್ಲ ಒಕ್ಕೊರಲಿಂದ ಒಮ್ಮತದಿಂದ ನಿಮ್ಮನ್ನು ಕಳಿಸ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಅವರೆಲ್ಲರ ಬೆಂಬಲದಿಂದ ನಾನು ಚಿಕ್ಕಮಗಳೂರು ಜಿಲ್ಲಾ ವತಿಯಿಂದ ಮ- ಕ- ಕರ್ನಾಟಕ ವೀರಶೈವ ಮಹಾಸಭಾದ ರಾ- ಕಾ- ರಾಜ್ಯ ಕಾರ್ಯಕಾರಿ ಸಮಿತಿಗೆ, ಕಾರ್ಯ ಕಾರ್ಯನಿರ್ವಾಹಕ ಸಮಿತಿಗೆ ಉಮೇದುವಾರನಾಗಿ ಸ್ಪರ್ಧೆ ಮಾಡಿದ್ದೀನಿ ಸರ್.
ಹ್ಞೂ ಸರ್, ಈಗ ರಾಜ್ಯ ಮಟ್ಟದಲ್ಲಿ ಎಷ್ಟು ಪೋಸ್ಟಿಂಗ್ಸ್ ಇದೆ ಸರ್ ಅದು?
ಸರ್, ಒಟ್ಟು ಒಟ್ಟು ರಾಜ್ಯ ಮಟ್ಟಕ್ಕೆ ಅಧ್ಯಕ್ಷರು ಸೇರಿಕೊಂಡು ನಲವತ್ತೊಂದು ಜನ ಸರ್.
ಹಾಂ
ಅಧ್ಯಕ್ಷರನ್ನ ಶಂಕರ ಮಹಾದೇವ ಬಿದರಿ ಅಂತೇಳಿ ನಿವೃತ್ತ I P S officer, ಅವ್ರನ್ನ ಅವಿರೋಧವಾಗಿ ಆಯ್ಕೆಯನ್ನ ಜನ ಮಾಡಿದ್ದಾರೆ.
ಹಾಂ
ಇನ್ನು ಉಳಿದ ನಲವತ್ತು ಸ್ಥಾನಗಳಲ್ಲಿ ಹದಿಮೂರು ಜನ ಮಹಿಳೆಯರಿಗೆ ಮೀಸಲು, ಸರ್ಕಾರ ಏನು ಮೀಸಲಾತಿ ಬೇಕು ಬೇಕು ಮಹಿಳೆಯರಿಗೆ ಅಂತಾರಲ್ಲ, ಅದೇ ತರ ಮೀಸಲಾತಿನ ತಗೊಂಡು ಹದಿಮೂರು ಜನ ಮೀಸಲಾತಿ ಇತ್ತು.
ಹಾಂ ಹಾಂ
ಹದಿಮೂರು ಜನ ಮಹಿಳೆಯರಿಗೆ ಅವಕಾಶ ಇತ್ತು. ವಿವಿಧ ಜಿಲ್ಲೆಗಳಿಂದ ಹದಿಮೂರು ಜನನ ಒಳ್ಳೆ ಟೀಮನ್ನ ಸೆಲೆಕ್ಟ್ ಮಾಡಿ ಹದಿಮೂರೇ ಜನ ನಾಮಪತ್ರ ಸಲ್ಲಿಸಿರು, ಅವರದ್ದು ಅವಿರೋಧ ಆಯ್ಕೆ ಆಯಿತು. ಇನ್ನು ಉಳಿದು ಇಪ್ಪತ್ತೇಳು ಜನಕ್ಕೆ ಪುರುಷರಿಗೆ ಅವಕಾಶ ಇತ್ತು.
ಹಾಂ ಹಾಂ
ಅದು ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಬೇಕು ಅಂತೆಲ್ಲ ಅವ್ರ ಮನಸ್ಸಿತ್ತು ಕೇಂದ್ರ ಸಮಿತಿಯವ್ರದ್ದು. ಆದರೆ ಸ್ಪರ್ಧಿಗಳು ತೊಂಬತ್ತಾರು ಜನ ಆದರು. ಆಮೇಲೆ ಮನವೊಲಿಸಿ ಎಲ್ಲ ವಾಪಸ್ ತಗೊಂಡ್ರು, ಎಲ್ಲ ಮಾಡಿ ಕೊನೆಗೆ ಲಾಸ್ಟ್ ಅಂತಿಮವಾಗಿ ಕಣದಲ್ಲಿ ಈ ಐವತ್ತೇಳು ಜನ ಉಳ್ಕೊಂಡಿದ್ದಾರೆ ಸರ್. ಇಪ್ಪತ್ತೇಳು ಸ್ಥಾನಕ್ಕೆ ಐವತ್ತೇಳು ಜನ ಸ್ಪರ್ಧಿಗಳಿದ್ದಾರೆ ಸರ್.
ಈಗ ಪುರುಷರಲ್ಲಿ ಇನಾನಿಮಸ್ ಮಾಡೋಕ್ಕಾಗ್ಲಿಲ್ವಾ ಸರ್?
ಅಲ್ಲ, ಮಾಡ್ಲಿಲ್ಲ ಅಂದ್ರೆ ಇದು ಸ್ಪರ್ಧೆ ಅಲ್ಲ ಸರ್. ಸ್ಪರ್ಧೆ ಇರೋದ್ರಿಂದ ಎಲ್ಲರಿಗೂ ಮುಕ್ತವಾದ ಅವಕಾಶ ಇರುತ್ತಲ್ಲ. ಈಗ
ಈಗ ಈ ಈ ಹಿಂದೆನೂ ಚುನಾವಣೆ ಆಗಿತ್ತಾ ಅಥವಾ ಆಗಿತ್ತು?
ಆಗಿತ್ತು ಸರ್, ಆಗಿತ್ತು. ಹಿಂದಿನ ಒಂದ್ಸಲ ಆಗಿತ್ತು. ತಿಪ್ಪಣ್ಣವರ ತಿಪ್ಪಣ್ಣವರ ನೇತೃತ್ವದಲ್ಲಿ ರಾಜ್ಯ, ತಿಪ್ಪಣ್ಣ ಅಂತ ಕೇಳಿರ್ಬೋದು ಸರ್, ಎನ್ ತಿಪ್ಪಣ್ಣ ಅಂತೇಳಿ. ಅವ್ರ ಕಾಲದಲ್ಲೂ ಅವರು ಎಲೆಕ್ಷನ್ಗೆ ಹೋಗಿದ್ರು, ಅವ್ರು ಗೆದ್ದು ಬಂದು ಎಲ್ಲ ಮಾಡಿದ್ರು ಸರ್. ಹಿಂದಿನ ಒಂದು ಲಾಸ್ಟ್ ಹಿಂದಿನ ಸಾಲದಲ್ಲಿ ಮಾತ್ರ ಆಗಿರ್ಲಿಲ್ಲ, ಅದಕ್ಕಿಂತ ಹಿಂದೆಲ್ಲ ಆಗಿದೆ.
ಈಗ ಒಂದು ಚುನಾವಣೆ ಒಂದು ಸೊಸೈಟಿ ಆಗಲಿ ಒಂದು ಪಂಚಾಯತಿಯಲ್ಲಿ ಏನು ಮಾಡ್ತಾರೆ ಅಂದ್ರೆ ಒಂದು ಟೀಮ್ ಅಂತ ಮಾಡ್ತಾರೆ. ಈಗ ನಿಮ್ದೊಂದು ಟೀಮ್ ಇದೆಯಾ ಸರ್ ಕರ್ನಾಟಕದಲ್ಲಿ?
ಕರ್ನಾ ಇಪ್ಪತ್ತೇಳು ಜನದಲ್ಲಿ ಕೇಂದ್ರ ಸಮಿತಿಯವರು ಏನ್ ಮಾಡಿದ್ದಾರೆ ಸರ್, ಕೇಂದ್ರ ಸಮಿತಿಯವರು ಆಯ್ದ ಎಲ್ಲರಿಗೂ ಜಿಲ್ಲೆ ಪ್ರಾತಿನಿಧ್ಯ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ಎಲ್ಲಾ ಜಿಲ್ಲೆಗೂ ಒಂದೊಂದು, ನಾನು ಚಿಕ್ಕಮಗಳೂರಲ್ಲಿ ಏಕೈಕ ಅಭ್ಯರ್ಥಿ ಚಿಕ್ಕಮಗಳೂರು ಜಿಲ್ಲೆಯಿಂದ.
ಇಪ್ಪತ್ತೇಳು ಜನದಲ್ಲಿ
ಬೇರೆ ಜಿಲ್ಲೆಗೂ ಅವಕಾಶ, ಕೆಲವು ಜಿಲ್ಲೆಯಲ್ಲಿ ಏನಾಗಿದೆ ನಾಲ್ಕು ಐದು ಜನ ಹಾಕಿದ್ದಾರೆ. ನಾಲ್ಕು ಐದು ಜನ ಹಾಕಿದ್ರಿಂದ ಆ ಜಿಲ್ಲೆಗೆ ನಾಲ್ಕೈದು ಜನಕ್ಕೆ ಪ್ರಾತಿನಿಧ್ಯ ಕೊಡ್ಲಿಕ್ಕೆ ಆಗಲ್ಲ. ಅದರಿಂದ ಅದರಲ್ಲಿ ಒಬ್ಬರನ್ನ ಹಾಕಿ ಇಪ್ಪತ್ತೇಳು ಜನದೊಂದು ಸ ಒಂದು ಉಮೇದವಾರದೊಂದು ಸ್ಪರ್ಧೆ ಅಂತ ಮಾಡಿದ್ದಾರೆ ಸರ್.
ಈಗ ಒಂದು ಸೂಕ್ಷ್ಮವಾಗಿ ಹೇಳಿ, ಈಗ ನಿಮ್ಮ ಅಖಿಲ ಭಾರತ ಮಹಾಸಭಾ ಇದೆಯಲ್ಲ, ಅದು ಯಾವಾಗ ಉಟ್ಕೊಂತು ಸರ್? ಆಮೇಲೆ ಅದು ಅದು ಏನು ಕೆಲಸ ಮಾಡುತ್ತೆ ಸರ್?
ಸರ್, ಇದು ರೇಣುಕಾದಿ ಪಂಚಾಚಾರ್ಯರು, ಬಸವಾದಿ ಶರಣರು ಹಿಂದಿನಿಂದ ಅವರು ಏನ್ ಮಾಡಿದ್ದಾರೆ ಅಂದ್ರೆ ಸರ್ವರನ್ನು ಸಮ ಸಮ ಕಾಣೋದು ಆ ಉದ್ದೇಶ ಇಟ್ಕೊಂಡು ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಯಲ್ಲಿ ಹಾನಗಲ್ ಕುಮಾರಸ್ವಾಮಿಯವರು ಅಂತ ಒಬ್ಬರು ಒಳ್ಳೆ ಸಜ್ಜನ ಇವರಿದ್ರು ಸರ್, ಗುರುಗಳಿದ್ರು. ಅವ್ರ ಕಾಲದಲ್ಲಿ ಎಲ್ಲರನ್ನೂ ಸೇರಿಸಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಅದನ್ನು ಸ್ಥಾಪನೆ ಹಿಂದೆ ಇತ್ತು, ಬಟ್ ಅಧಿಕೃತವಾಗಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇದು ಹುಟ್ಟಿ ಹುಟ್ಟಾಕಿರೋದು ಸರ್. ಅವತ್ತಿಂದ ಬೇಕಾದಷ್ಟು ಜನ ರಾಷ್ಟ್ರೀಯ ಸ ಅಧ್ಯಕ್ಷರು ಆಗಿದ್ರು, ರಾಜ್ಯ ಅಧ್ಯಕ್ಷರುಗಳು ಆಗಿದ್ರು, ಸುಮಾರು ಜನ ಸಮಾಜಕ್ಕಾಗಿ ದುಡಿದು ಬೆಂಗಳೂರಿನಲ್ಲಿ ಒಂದು ಸು ಸುಸಜ್ಜಿತವಾದ ಇದು ಕಟ್ಟಿದ್ದಾರೆ. ಆಮೇಲೆ ನಮ್ಮ ಸಮಾಜ ಬರೀ ಕರ್ನಾಟಕ ರಾಜ್ಯಕ್ಕೆ ಸೀಮಿತ ಇಲ್ಲ ಸರ್. ಕರ್ನಾಟಕದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ತಮಿಳುನಾಡಿದೆ, ಕೇರಳ ಇದೆ, ಡೆಲ್ಲಿಯಲ್ಲಿದ್ದಾರೆ, ಒರಿಸ್ಸಾದಲ್ಲಿದ್ದಾರೆ, ರಾಜಸ್ಥಾನದಲ್ಲಿದ್ದಾರೆ. ಅದೆಲ್ಲ ಸೇರ್ಕೊಂಡು ಆ ಕೇಂದ್ರ ಸಮಿತಿ ಅಂತಲೂ ಇದೆ. ಕೇಂದ್ರ ಸಮಿತಿಗೆ ಸುಮಾರು ಮೂರು ಅವಧಿಗೆ ಐದು ವರ್ಷಕ್ಕೊಂದ್ಸಲ ಚುನಾವಣೆ ಶಾಮನೂರು ಶಿವಶಂಕರಪ್ಪನವರು ಅವ್ರ ನೇತೃತ್ವದಲ್ಲಿ ಅವರು ನಡ್ಸ್ಕೊಂಡ್ ಬಂದಿದ್ದಾರೆ. ಈಗಲೂ ಅವರು ತೊಂಬತ್ನಾಲ್ಕು ವರ್ಷ ಆದರೂ ಹದಿನಾರು ವರ್ಷದ ಹುಡುಗ ಇದ್ದಂಗೆ ಓಡಾಡ್ತಾರೆ ಸರ್ ಸಮಾಜದ ಬಗ್ಗೆ. ಈಶ್ವರ್ ಖಂಡ್ರೆ ಅಂತೇಳಿ ಈಗ ಹಾಲಿ ಮಂತ್ರಿಗಳಿದ್ದಾರೆ, ಅರಣ್ಯ ಮಂತ್ರಿಗಳು, ಅವರು ಪ್ರಧಾನ ಕಾರ್ಯದರ್ಶಿಗಳು ಕೇಂದ್ರಕ್ಕೆ. ಹೀಗೆ ನಡ್ಕೊಂಡ್ ಬಂದಿದೆ ಸರ್. ಈಗ
ಈಗ ಇಡೀ ಒಂದು ಸಮುದಾಯ ನೀವು ಹೇಳಿದ್ರಿ ಅನೇಕ ರಾಜ್ಯಗಳಲ್ಲಿದೆ ಅಂತ. ಈಗ ಈ ಮತದಾನ ಹಕ್ಕು ಎಷ್ಟು ಜನಕ್ಕಿದೆ ಸರ್?
ಸರ್ ನಮ್ಮ ರಾಜ್ಯದಲ್ಲಿ ಇತರ ರಾಜ್ಯಗಳಿಗೂ ಚುನಾವಣೆ ನಡೀತದೆ. ಇದೇ ಹಂತದಲ್ಲಿ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಅಂತ ಚುನಾವಣೆ ನಡೀತದೆ. ಒಂದೇ ಹಂತದಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟಕ್ಕೆ ಆಯ್ತು. ಎರಡನೇ ಹಂತ ರಾಜ್ಯ ಕಾರ್ಯ ಸಮಿತಿಗೆ ನಡೀತಾ ಇದೆ. ಮೂರನೇ ಹಂತ ಸೆಪ್ಟೆಂಬರ್ ತಿಂಗಳಲ್ಲಿದೆ. ಅದು ರಾಷ್ಟ್ರವ್ಯಾಪಿ ಇದಕ್ಕೆ ಅಧ್ಯ ಹೌದು ಹೌದು, ಎಲ್ಲ ಸೇರಿ ನಡೀತಾ ಇದೆ.
ಅಂತಾರಾಜ್ಯ ಗಳದ್ದೆಲ್ಲ ಸೇರಿ.
ಇದು ನಮ್ಮ ಮೂವತ್ತೊಂದು ಸಾವಿರ ರಾಜ್ಯದಾದ್ಯಂತ ಎರಡೂವರೆ ಸಾವಿರ ರೂಪಾಯಿ ಮೆಂಬರ್ಶಿಪ್ ಸದಸ್ಯತ್ವ ಇರುತ್ತೆ ಸರ್. ಮೂ ಎರಡೂವರೆ ಸಾವಿರ ರೂಪಾಯಿ ಸದಸ್ಯತ್ವದವರಿಗೆ ಮಾತ್ರ ಮತದಾನ ಮಾಡ್ಲಿಕ್ಕೆ ಹಕ್ಕಿರುತ್ತೆ.
ಈ ಬೇರೆ ಮೆಂಬರ್ಶಿಪ್ ಅಂದ್ರೆ ಎಷ್ಟೆಷ್ಟು?
ಬೇರೆ ಅಂದ್ರೆ ತಾಲ್ಲೂಕು ಮಟ್ಟಕ್ಕೆ ಇನ್ನೂರೈವತ್ತು ರೂಪಾಯಿ ಇರುತ್ತೆ ಸರ್. ತಾಲ್ಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಒಂದು ಸಾವಿರ ರೂಪಾಯಿಂದ ಇರುತ್ತೆ. ಅವರು ತಾಲ್ಲೂಕು ಮಟ್ಟಕ್ಕೆ ಮಾತ್ರ ಓಟ್ ಹಾಕ್ಬೋದು. ಒಂದು ಸಾವಿರ ರೂಪಾಯಿನವರು ಜಿಲ್ಲಾ ಮಟ್ಟಕ್ಕೆ ಓಟ್ ಹಾಕ್ಬೋದು. ಎರಡೂವರೆ ಸಾವಿರ ರೂಪಾಯಿನವರು ರಾಜ್ಯ ಮಟ್ಟಕ್ಕೂ ಹಾಕ್ಬೋದು, ಜಿಲ್ಲಾ ಮಟ್ಟಕ್ಕೂ ಹಾಕ್ಬೋದು, ತಾಲೂಕು ಮಟ್ಟಕ್ಕೂ ಹಾಕ್ಬೋದು.
ಈಗ ಒಂದು ಇಪ್ಪತ್ತೇಳು ಜನ ಇವತ್ತು ನೀವು ಒಟ್ಟಿಗೆ ಹೋಗ್ತಾ ಇದ್ದೀರಿ, ಒಂದು ಟೀಮ್ ಐವತ್ತೇಳು ಜನದಲ್ಲಿ ಇಪ್ಪತ್ತೇಳು ಜನ.
ಒಟ್ಟಿಗೆ ಹೋಗ್ತಾ ಇದೀವಿ ಸರ್. ಹೌದು ಸರ್, ಹೌದು ಸರ್,
ಈಗ ನಿಮ್ಮ ಪರವಾಗಿ ಅವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮತದಾನನ ಕೇಳ್ತಾ ಇದ್ದಾರೆ.
ಕೇಳ್ತಾ ಇದ್ದಾರೆ. ಹೌದು ಸರ್.
ಹಾಗಾಗಿ ನೀವು ನಿಮ್ಮನ್ನೂ ಸೇರಿದ ಹಾಗೆ ಇನ್ನು ಯಾರ್ಯಾರಿಗೆ ಮತದಾನ ಕೇಳ್ತೀರಿ ಸರ್?
ಸರ್, ನಾವೀಗ ಕೇಂದ್ರ ಸಮಿತಿ ಒಂದು ನಿರ್ದೇಶನ ನೀಡಿದೆ ಸರ್, ಎಲ್ಲಾ ಕಡೆಗೆ ನನ್ನಲ್ದಲೆ ನನ್ನ ಜಿಲ್ಲೆ ಅಲ್ದಲೆ ಬೇರೆ ಎಲ್ಲಾ ಜಿಲ್ಲೆಯಿಂದನೂ ಆರಿಸಿದ ಇಪ್ಪತ್ತೇಳು ಜನ ಆರಿಸಿದ್ದಾರೆ. ಅದ್ರಲ್ಲಿ ನಾನೊಬ್ಬ. ಅದೇ ತರ ಅಂಗಡಿ ಶಂಕರಪ್ಪ ಅಂತ ಇದ್ದಾರೆ ಸರ್, ಅವ್ರು ಬೀದರ್ ಕಡೆಯವರು.
ಎಲ್ಲಿಯವರು? ಇದಾ
ಈರೇಶ್ ಅಂತ ಇದ್ದಾರೆ, ಉಮೇಶ್ ಬಣಕಾರ್ ಅಂತ ಇದ್ದಾರೆ, ಈರೇಗೌಡ ಅಂತ ಇದ್ದಾರೆ, ಗಿರೀಶ್ ಕುಮಾರ್ ಇದ್ದಾರೆ, ಗುರಪ್ಪ ಚನ್ನಬಸಪ್ಪ ಮೆಟಿಗುಡ್ಡ ಇದ್ದಾರೆ, ಚನ್ನಪ್ಪ ಇದ್ದಾರೆ, ಚಂದ್ರಶೇಖರ್ ಶೆಟ್ಟರ್ ಇದ್ದಾರೆ, ನಟರಾಜ್ ಸಾಗರನಹಳ್ಳಿ ಇದ್ದಾರೆ, ನಂಜುಂಡೇಶ ಹೆಸ್ ಇದ್ದಾರೆ, ನಾಗರಾಜ್ ಮಾ ಗೌರಿ ಅಂತಿದ್ದಾರೆ, ನಾನು ಪೂರ್ಣೇಶ್ ಮೂರ್ತಿಯವನು ಇದ್ದೀನಿ sir. Praveen Hanumashetty, Basavarajappa, Mallikarjunaiah C, Mohana Veerabhadrappa Asundi, Rajashekhara Basavannappa Seeri, Vijayakumara A C, Virupakshaiah S, Sharanappa Basappa Hyati, Shambhulingappa Nijappa Chakadi, Shashikant B Patil, Sanganagouda Patil, Santosh Kumar Patil, Sandeep Anaberu, Somanatha Reddy, Harish Aradhya ಅಂತ ಇಪ್ಪತ್ತೇಳು ಸ್ಪರ್ಧಿಗಳಿದ್ದಾರೆ ಸರ್. ಐವತ್ತೇಳರಲ್ಲಿ ಇಪ್ಪತ್ತೇಳನ್ನ ಕೇಂದ್ರ ಸಮಿತಿಯವರ ನಿರ್ದೇಶನದಂತೆ ಒಂದು ಒಮ್ಮತವಾಗಿ ಒಗ್ಗಟ್ಟಾಗಿ ಸಮಾಜನ ಇನ್ನೂ ಕಟ್ಟೋಣ ಬೆಳೆಸೋಣ ಅಂತ ಒಂದು ಕಾರ್ಯಕ್ರಮ ಮಾಡಿ ಹಾಕಿದ್ದಾರೆ ಸರ್.
ಈಗ ಒಂದು ಟೀಮ್ ಅಂದಾಗ ಅದಕ್ಕೊಂದು ಲೀಡರ್ ಇರ್ತಾರೆ. ನಿಮ್ಮ ಟೀಮಿನ ಲೀಡರ್ ಯಾರು ಸರ್?
ನಮ್ಮ ಟೀಮಿನ ಲೀಡರು ಅದೇ ವಿಶ್ವ ಶಾಮನೂರ್ ಶಿವಶಂಕರಪ್ಪನವ್ರು ಹೌದು, ಈಶ್ವರ್ ಖಂಡ್ರೆ ಅವರು ಹೌದು, ಮಹಾದೇವ ಶಂಕರ ಬಿದಿರಿ ಅಂತ ಹೊಸದಾಗಿ ರಾಜ್ಯ ಸಮಿತಿಗೆ ಆಯ್ಕೆ ಆಗಿದ್ದಾರೆ ಅವಿರೋಧವಾಗಿ, ಅವರು ಹೌದು.
ಹಾಂ,
ಅವ್ರ ನಿರ್ದೇಶನದಂತೆಯೇ ಸಮಾಜ ನಡೀತದೆ.
ಈಗ ಈಗ ನೀವು ಹೇಳಿದ್ರಿ ತಾಲೂಕು ಮಟ್ಟದಲ್ಲಿ ಇದ್ದೆ ನಾನು, ಅಧ್ಯಕ್ಷ ಆಗಿದ್ದೆ, ಜಿಲ್ಲಾ ಮಟ್ಟಕ್ಕೆ ಹೋದೆ ಕಾರ್ಯದರ್ಶಿ, ಮತ್ತು ಬೇರೆ ಬೇರೆ ಪದವಿನ ಅಲಂಕರಿಸಿದೆ.
ನಾವು
ಬಟ್ ರಾಜ್ಯ ಮಟ್ಟಕ್ಕೆ ಸ್ಪರ್ಧೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು? ಅಥವಾ ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆ ಮಾಡಿದರೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವೀರಶೈವ ಅನೇಕ, ಈ ಮೂಡ್ಗಲ್ಲಿ ಒಂದು ಮಠ ಇದೆ, ಬೇರೆ ಬೇರೆ ಕಡೆ ಶಾಲೆಗಳು, ವಸತಿ ನಿಲಯ ಎಲ್ಲ ಬೇಕಾದಷ್ಟಿದೆ. ಅಂಥದ್ದೇನು ಇಂಪ್ರೂವ್ ಮಾಡಬೇಕು ಅನ್ನೋ ಆಸಕ್ತಿಯಿಂದನೋ ಅಥವಾ ನಿಮ್ಮನ್ನು ಸುಮ್ಮನೆ ಆರಿಸಿದಾರೆ ಸರ್?
ಸರ್ ಇಲ್ಲ, ಸಮಾಜ ಏನು ಅಂದ್ರೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಸಮಾಜ ಸದೃಢ ಆಗ್ಬೇಕು.
ಹಾಂ
ಶೈಕ್ಷಣಿಕವಾಗಿ ಮೂಲ ಉದ್ದೇಶ ಶೈಕ್ಷಣಿಕವಾಗಿ ಸಮಾಜ ಎಲ್ಲರ ಒಂದಿಗೂ ಸಮಾಜನ ಹಸನ್ಮುಖಿಗಳಾಗಿ ಎಲ್ಲಾ ವರ್ಗದವ್ರನ್ನೂ ಪ್ರೀತಿ ವಿಶ್ವಾಸದಲ್ಲಿ ತಗೊಂಡು ಹೋಗ್ಬೇಕು ಅನ್ನೋದೇ ಉದ್ದೇಶ.
ಹಾಂ ಹಾಂ ಹಾಂ
ಅದರಲ್ಲಿ ಸಾಮಾಜಿಕ ಕಾರ್ಯಕ್ರಮಗಳು ಬೇಕಾದಷ್ಟಿರ್ತವೆ, ಅದನ್ನ ಮಾಡ್ಲಿಕ್ಕೂ ಅವಕಾಶ ಇರುತ್ತಲ್ಲ ಸರ್. ನಮ್ಗೆ ಇನ್ನೇನು ವಯಸ್ಸಾಗಿದೆ, ನಡೆಸ್ಕೊಂಡು ಹೋಗ್ಬೇಕು ಅಂತ ಆಸೆ ಇದೆ, ಆ ಹುಮ್ಮಸ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ ಸರ್.
ಹಾಂ. ಈಗ ಈಗ ಎಲ್ಲ ಧರ್ಮದಲ್ಲೂ ಬೇರೆ ಅನೇಕ ಜಾತಿಗಳಿದೆ ಬಿಡಿ. ಈಗ ನಿಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಲ್ಲಿ ಅನೇಕ ಜಾತಿಗಳು ಇರ್ಬೋದು, ಉಪಜಾತಿಗಳು, ಎಲ್ಲರಿಗೂ ವೋಟ್ ಮಾಡೋ ಹಕ್ಕಿದೆಯಾ ಸರ್?
ಖಂಡಿತ ಇದೆ ಸರ್.
ಹಾಂ
ಇದು ಎಲ್ಲ ಎಲ್ಲ ಉಪಜಾತಿಗಳು ಸೇರ್ಕೊಂಡು ವೀರಶೈವ ಲಿಂಗಾಯತ ಮಹಾಸಭಾ ಅಂತ ಮಾಡಿರೋದು.
ಹಾಂ
ಎಲ್ಲರಿಗೂ ಸಮಾನ ಹಕ್ಕಿದೆ, ಓಟ್ ಮಾಡೋ ಹಕ್ಕಿದೆ, ಸದಸ್ಯತ್ವ ಅಜೀವ ಸದಸ್ಯತ್ವ ತಗೊಳ್ಳಿಕ್ಕೆ ಹಕ್ಕಿದೆ.
ಹಾಂ.
ಅಜೀವ ಸದಸ್ಯರು ತುಂಬಾ ಜನ ತಗೊಂಡಿದ್ದಾರೆ. ಈ ಎರಡೂವರೆ ಸಾವಿರ ರೂಪಾಯಿ ಮಾತ್ರ ಮೂವತ್ತೊಂದೂವರೆ ಸಾವಿರ ಜನ ಇದ್ದಾರೆ ಸರ್.
ಈಗ ನೀವು ಮೂವತ್ತು ಒಂದೂವರೆ ಸಾವಿರ ಜನನ ರೀಚ್ ಆಗ್ಬೇಕೀಗ.
ರೀಚ್ ಆಗ್ಬೇಕು ಸರ್, ರೀಚ್ ಆಗ್ಬೇಕು.
ಓಹೋ. ಓಕೆ. ಈಗ ನಿಮ್ಮ ಒಂದು ಒಂದು ಏನು ಇಂಟೆನ್ಷನ್ ಅಂದರೆ, ಈಗ ಜಿಲ್ಲೆಗೆ ತಗೊಳ್ಳೋಣ, ಜಿಲ್ಲೆಯ ಪ್ರತಿನಿಧಿ ಅಂತ ನಿಮ್ಮನ್ನು ಆಯ್ಕೆ ಮಾಡಬೇಕು ಅಂತ ಕೇಳ್ತಾ ಇದ್ದೀರಿ. ನೀವು ಸ್ಪರ್ಧೆ ಮಾಡಿದಿರಿ, ನೀವು ಜಿಲ್ಲೆಗೆ ಆಯ್ಕೆ ಆದರೆ ನಿಮ್ಮ ಗುರಿ ಏನಿದೆ ಸರ್? ಧ್ಯೇಯ ಅಥವಾ ಗುರಿ ಏನಿದೆ?
ಅದೇ ಸರ್, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದು, ನಮ್ಮ ಕೈಲಾದ ಸೇವೆಗಳನ್ನು ಮಾಡೋದು, ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಏನ್ ಮಾಡ್ಬೋದು ಅಂತ ಅವರು ಸಲಹೆಗಳನ್ನು ಕೊಡಬೇಕು.
ಹಾಂ ಹ್ಞೂ
ಕೇಂದ್ರ ಸಮಿತಿಯವ್ರನ್ನು ನಾವು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜಿಲ್ಲೆಗಳಿಗಿಂತ ಹಿಂಗಾಗಬೇಕು ಅಂತ, ಇವ್ರಲ್ಲಿ ನಮ್ಮಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದನ್ನ ಅವ್ರ ಗಮನಕ್ಕೂ ತಂದು ಅವರಿಂದನೂ ನಾವು ಏನು ಅಪೇಕ್ಷೆ ಪಟ್ಕೊಂಡು ಈ ಸಮಾಜನ ಒಂದು ಒಮ್ಮತವಾಗಿ ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅನ್ನೋದೇ ಉದ್ದೇಶ ಸರ್, ಬೇರೆ ಏನಲ್ಲ
ಹಾಂ ಟಿ ವಿ ಈಗ ಒಂದು ಈಗ ನೀವು ನಾಳೆ ಆಯ್ಕೆ ಆದರೆ ನಿಮ್ದೊಂದು ಗುರಿ ಇರ್ಬೇಕಲ್ಲ ನಮ್ಮ ಜಿಲ್ಲೆಗೆ, ನಮ್ಮ ಸಮಾಜದ ಕಡೆಯಿಂದ ಅದು ಉಪಯೋಗ ಯಾರಿಗೆ ಬೇಕಾರಾಗಲಿ, ನಿಮ್ಮ ಸಮಾಜಕ್ಕೆ ಆಗಬೇಕು ಅಂತಿಲ್ಲ, ಸಾರ್ವಜನಿಕರಿಗೆಲ್ಲ ಉಪಯೋಗ ಆಗುತ್ತೆ. ಒಂದು ದೊಡ್ಡ ಗುರಿ ಏನು ಇಟ್ಕೊಂಡಿದ್ದೀರಿ ಸರ್ ನಮ್ಮ ಜಿಲ್ಲೆಗೆ ತಗೊಂಡ್ರೆ? ಈ ರಾಜ್ಯಕ್ಕೆ ಮಾಡೋಂಥದ್ದು ಬೇಡ, ಜಿಲ್ಲೆಗೆ ಅಥವಾ ತಾಲೂಕಿಗೆ.
ಸರ್. ಈಗ ನೋಡಿ ಸರ್, ನಮ್ಮ ಸಮಾಜದ ವತಿಯಿಂದ ನಾವು ಕಲ್ಯಾಣ ಮಂಟಪ ಮಾಡ್ತಾ ಇದ್ದೀವಿ ದೊಡ್ಡದಾಗಿ ಚಿಕ್ಕಮಗಳೂರಿನಲ್ಲಿ.
ಎಲ್ಲಿ? ಚಿಕ್ಕಮಗಳೂರು.
ಹತ್ತು ಎಕರೆ ಜಾಗನ ಸರ್ಕಾರ ಮಂಜೂರು ಮಾಡಿದೆ.
ಹಾಂ
ಆ ಹತ್ತು ಎಕರೆ ಜಾಗ ಜಾಗದಲ್ಲಿ ಸುಸಜ್ಜಿತವಾದ ಕಟ್ಟಡ ಆಗ್ತಾ ಇದೆ.
ಓಹೋ
ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಈ ವೆಚ್ಚದಲ್ಲಿ ಮಾಡ್ತಾ ಇದ್ದಾರೆ. ಈಗ ನಿರ್ಮಾಣ ಹಂತದಲ್ಲಿದೆ ಅದು.
ಓಹೋ ಓಹೋ.
ಸಾರ್ವ.